ಟೊಮೊಟೊ ಬಾತ್ ಅಂದರೆ ತುಂಬ ಇಷ್ಟ ಎಲ್ರಿಗೂ. ಆದರೆ ಯಾವಾಗೂ ರೈಸ್ ತಿನ್ನಬೇಕು ಅಂತ ತಿಂದಿರ ಇರ್ತೀವಲ್ವ, ಆದರೆ ರವೆನಲ್ಲಿ ಈ ಥರ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ, ಎಲ್ಲರೂ ತಿನ್ಬೋದು. ತುಪ್ಪ ಸ್ವಲ್ಪ, ಎಣ್ಣೆ ಸ್ವಲ್ಪ, ಸಾಸಿವೆ, ಕಡಲೆಬೇಳೆ, ಕರಿಬೇವು, ಪಲಾವ್ ಎಲೆ, ಚಕ್ಕೆ ಲವಂಗ ಎಲ್ಲ ಸ್ವಲ್ಪ ಹಾಕ್ಕೊಂಡು ನೋಡಿ ಈರುಳ್ಳಿ ನಾವೆಷ್ಟು ಮಾಡ್ತೀವೋ ನೋಡಿಕೊಂಡು ಈರುಳ್ಳಿ ಟೊಮೊಟೊ ಹಾಕ್ಕೊಳ್ಳಿ. ಇದು ಫುಲ್ಲು ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೋಬೇಕು ಮೆತ್ತಗೆ. ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ, ಬೇಗನೆ ಫ್ರೈ ಆಗುತ್ತೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿ, ಪೇಸ್ಟ್ಗಿಂತ ಜಜ್ಜಿ ಹಾಕಿದರೆ ಇನ್ನೂ ರುಚಿ ಇದಕ್ಕೆ. ಜಜ್ಜಿಬಿಟ್ಟು ಹಾಕಿ ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು ಅವೆಲ್ಲನೂ ನೀವು ಮಾಡೋದ್ರ ಮೇಲೆ ನೋಡಿ ಹಾಕ್ಕೊಳ್ಳಿ. ಅರಿಶಿನ ಸ್ವಲ್ಪ ಹಾಕ್ಬಿಟ್ಟು ನೀರು ಒಂದು ಲೋಟ ರವೆಗೆ, ಮಾಮೂಲಿ ಸಣ್ಣ ರವೆ ಉಪ್ಪಿಟ್ಟು ರವೆ, 4 ಲೋಟ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಕುದಿಯೋವಾಗ ನೋಡಿ ರವೆ ಹುರಿದಿಟ್ಕೋಬೇಕು. ಹುರಿದಿರೋ ರವೆನ ಈ ಥರ ಒಂದು ಹುರಿದಿದ್ರೆ ಈ ಥರ ಹಾಕಿದ್ರೂ ಗಂಟು ಕಟ್ಟೋಲ್ಲ ಬಿಡಿ. ನಾನು ಚಿಕ್ಕ ಲೋಟ ಅಲ್ವಾ ಹಾಕ್ತಾಯಿರೋದು, ಅದಕ್ಕೋಸ್ಕರ ಹಂಗೆ ಹಾಕಿದ್ದೀನಿ. ನೀವು ಹಾಕ್ತಾ ಬೇಕಾದ್ರೂ ಕಲಿಸ್ಕೊಳ್ಳಿ. ಈ ಹದಕ್ಕೆ ಬಂದಾಗ ತುಪ್ಪ ಒಂದು ಸ್ಪೂನ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಇವಾಗ ನೋಡಿ ಕೊತ್ತಂಬರಿ ಸೊಪ್ಪು ಒಂದು ಇಡೀ ಹಾಕ್ಬಿಟ್ಟು ಒಂದು ನಿಮಿಷ ಬಿಟ್ಬಿಡಿ, ಗಟ್ಟಿ ಆಗುತ್ತೆ. ಮತ್ತು ಸ್ವಲ್ಪ ಆದಕ್ಕೆ ಮಾಡ್ಕೊಳ್ಳಿ, ತುಂಬ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ. ಇದ್ರ ಮೇಲೆ ಒಂಚೂರು ತುಪ್ಪ ಹಾಕ್ಕೊಂಡು ಆ ಮೊಸರು ಜೊತೆ ತಗೊಂಡು ಬಾಯಿಗಿಡಿ, ಅಬ್ಬಬ್ಬಬ್ಬಾ ಏನು ರುಚಿ ಅಂತೀರ.